Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಚಂದಿದ್ದೀರಿ ಅಂತ ಅಂದ್ಕೊಂಡು ಈ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಯಾಕೋ ಫುಲ್ ಮಳೆ ಬರೋ ಹಂಗೆ ಆಗ್ಯದ. ಟೈಮು 9 ಗಂಟೆ ಆದರೂ ಫುಲ್ ಬೆಳಗಾಗ ಆಗ್ಯದೇನೋ ಒಂದು ಅಪ್ಲೇನೆ ಕಾಣಿಸ್ಲತ್ತದ. ಕೋಳಿ ಎಲ್ಲ ಇಕ್ಕೋಗ್ಲತ್ತದ, ನಿಮಗೆ ಸೌಂಡ್ ಕೇಳಿಸ್ಲತ್ತಿರಬೇಕು. ಇಲ್ಲೆಲ್ಲ ಫ್ರೆಶ್ ಆಗಿ ದೇವ್ರ ಪೂಜೆ ಮಾಡಮಿ ಅಂತ ಅಂದ್ಕೊಂಡಿದ್ದ, ನೀರೆಲ್ಲ ತಂದಿದ್ದ. ನನ್ನ ಮಗನೂ ಫುಲ್ ಫ್ರೆಶ್ ಆಗಿ ಓಡಾಡ್ಲತ್ತಾನ. ಹಾಯ್ ಮಾಡಪ್ಪ, ಹಾಯ್ ಮಾಡ. ನೋಡ್ರಿ, ಫುಲ್ ಎಲ್ಲ ಮಾಡಾಗ್ಯದ, ಮಳೆ ಬರೋ ಪೊಸಿಷನ್ದಾಗದ ಅನ್ಕೋತ. ಇಲ್ಲಿ ನೋಡ್ರಿ, ತರಕಾರಿ ತಂದಾಳ ನಮ್ಮ ಆಯಿ. ಏನು ಮಾಡಬೇಕು ಪಲ್ಯ ಅಂತ ಯೋಚನೆ ಮಾಡ್ಲತ್ತಿದ. ಹಸಿಮೆಣ್ಸಿನ್ಕಾಯಿ ಅವ ಮತ್ತು ಟಮಾಟ, ಚೌಳೆಕಾಯಿ ಅವ. ನೋಡಮ್ಮಿ, ಯಾವ್ದಾಯ್ತು ಅದು ಪಲ್ಯ ಮಾಡಮ್ಮಿ. ಇಲ್ಲಿ ನೋಡ್ರಿ, ದೇವ್ರ ಪೂಜೆ ಆಯಿತು. ದೇವ್ರ ಪೂಜೆ ಅಂತೂ ಆಯಿತು. ಈಗ ಅನ್ನ ಮಾಡೀನಿ ಊಟ ಮಾಡ್ಲಕ್ಕ. ಪಲ್ಯ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾಗ ತರಕಾರಿ ತಂದ್ಲದ್ದೆಲ್ಲ ಅದು ಇವಾಗ ಟಮಾಟ ಕೊಯ್ದು ಇಟ್ಟಾಳ. ಟಮಾಟನ ಪಲ್ಯ ಮಾಡಬೇಕು. ಇವತ್ತು ಮುಂಜಾನೆ ಮುಂಜಾನೆ ಏನಾಗ್ಯದ ಅಂತಂದ್ರೆ, ನಾನು ನಮ್ಮ ಆಯಿಗೆ ಏನಂತಂದ್ರೆ, ಕೈಗೆ ಹಚ್ಕೊಮ ಮೆಹಂದಿ ತೊಗೊಂಡು ಬಾ ಅಂತ ಹೇಳಿದ್ರಿ. ಆಕೆ ಹೋಗಿ ತಲೆ ಕೂದಲಿಗೆ ಹಚ್ಕೊಮ ಮೆಹಂದಿ ತಂದಾಳ. ಮತ್ತು ಇದು ಹೋಗಿ ವಾಪಸ್ ಕೊಡಬೇಕು, ಏನು ಮಾಡಬೇಕು? ಮಟನ್ ಪಲ್ಯ ಮಾಡಾರಿ ಫಟಾಫಟ್ ಅಂತ. ನೋಡ್ರಿ, ಟಮಟನ್ ಪಲ್ಯ ಮಾಡ್ಲಕ್ಕ ಉಳ್ಳಾಗಡ್ಡಿ, ಒಂದು ದಪ್ಪಂದು ಉಳ್ಳಾಗಡ್ಡಿ, ಕರಿಬೇವು, ಆಮೇಲೆ ಜೀರಾ ಒಗ್ಗರಣೆ ಕೊಟ್ಟಿನಿ. ಜಸ್ಟ್ ಸಿಂಪಲ್ ರೀ, 2ರಿಂದ 3 ನಿಮಿಷದೊಳಗೆ ಮಾಡ್ಕೊಂಬಿಡ್ಬೋದು. ಇದ್ರೊಳಗೆ ಖಾರ, ಉಪ್ಪು, ಅರಿಶಿಣ ಮತ್ತು ಮಸಾಲೆ ಮತ್ತು ಇಲ್ಲಿ ಕುಟ್ಟಿಕ್ಕಿಂದು ಶೇಂಗಾದ ಹಿಂಡಿ ಸಪ್ಪಂದು ಹಾಕೊಲತ್ತೀನಿ ರೀ. ಮನೆಯಲ್ಲಿ ಜಸ್ಟ್ ಏನೂ ಇಲ್ಲ ಅಂದರೂ ಟೊಮೊಟೊ ಇದ್ದಿದ್ದರೆ ಚಪಾತಿ ಆಮೇಲೆ ರೊಟ್ಟಿ ಅನ್ನೋ ಜೊತೆಗೂ ಸೂಪರಾಗಿರುತ್ತೆ ಕಾಂಬಿನೇಷನು. ಮಾಡ್ಕೊಂಬಿಡ್ಬೋದು ಬೇಗನೆ, ಕ್ವಿಕ್ ಆ್ಯಂಡ್ ಈಸಿ ತುಂಬ. ಇಲ್ಲಿ ನೋಡ್ರಿ, ರೆಡಿ ಆಯಿತು ಆಲ್ಮೋಸ್ಟು. ಭಾಳ ಸಖತ್ತಾಗಿರ್ತದೆ. ಒಂದು ಸಲ ನೀವು ಭೀ ಮಾಡ್ಕೊಂಡು ತಿನ್ನಿರಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್.
ಫ್ರೆಂಡ್ ಒಂದು ಫೇಸ್ ಪ್ಯಾಕ್ ಮಾಡ್ಕೊಂಬಾರಿ ಅಂತಲತ್ತಿದ ಆಲೋವೆರಾ ಜೆಲ್ದು. ನೋಡರಿ, ಟ್ರೈ ಮಾಡರಿ ಫಸ್ಟ್ ಟೈಮ್ ಅಂತ. ಆಲೋವೆರಾ ತಂದಿದ ಪಕ್ಕದ ಮನೆಯಲ್ಲಿ. ಅದು ಮೇಲ್ಗಡೆದು ತೆಗ್ದು. ಓಕೆ ಫ್ರೆಂಡ್ಸ್, ನೋಡಿ ಮುಖ ಹೆಂಗಾಗಿದೆ ಅಂತ. ಬಿಸಿಲಿಗೆ ಫುಲ್ ನೀರು ತರದ್ರಾಗಂತೂ ನನ್ನ ಮುಖ ಕೇಳಲೇಬೇಡಿ, ಈ ಥರ ಎಲ್ಲ ಫುಲ್ ಕಪ್ಪಾಗಿಬಿಟ್ಟಿದೆ. ಅಂಥದ್ದು ಇಂಗ್ರೀಡಿಯೆಂಟ್ಸ್ಗಳು ಬಳಸ್ಕೊಂಡು ಸಿಂಪಲ್ ಒಂದು ಫೇಸ್ ಪ್ಯಾಕ್ ಮಾಡ್ಕೊಂಬಾರಿ ಅಂತ ಅಂದ್ಕೊಂಡಿದ್ದೆ. ಫಸ್ಟ್ ಟೈಮ್ ಟ್ರೈ ಮಾಡ್ಲತ್ತಿದೆ, ಏನಾಯ್ತದೆಲ್ಲ ನೋಡ್ಕೊಂಬಾರಿ. ನೋಡು, ಜಸ್ಟ್ ಹಿಂಗೆ ಮಸಾಜ್ ಮಾಡ್ಕೋರಿ ಅಷ್ಟೇ. ಅರಿಶಿಣ ಮತ್ತು ಆಲೋವೆರಾ ಜೆಲ್ ಏನಿರ್ತದಲ್ಲ, ಅದರ್ಲಿಂದ ಫೇಸಿಗೆ ಈ ಥರ ಮಸಾಜ್ ಮಾಡ್ಕೋಬೇಕು. ಆಲೋವೆರಾ ಜೆಲ್ಲಿಂದ ಸ್ಕಿನ್ ಏನಾಗ್ತದ, ಫುಲ್ ಶೈನ್ ಆಗ್ತದ, ಒಂಥರ ಸ್ಮೂತಿ. ನೋಡಿ ಫ್ರೆಂಡ್ಸ್, ಹೆಂಗಾಗಿದೆ ಅಂತ. ಓಕೆ, ಸ್ವಲ್ಪ ಸ್ಮೂತ್ ಕಾಣಿಸ್ತಿದೆ ನನ್ನ ಸ್ಕಿನ್ನು. ನೋಡೋಣ ಹೆಂಗಾಗುತ್ತೆ ನಾಳೆ ನಾಡಿದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಪ್ಲೀಸ್ ಈ ಒಂದು ವ್ಲಾಗು ನಿಮ್ಗೆ ಇಷ್ಟ ಆದರೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಜಾಸ್ತಿ ಇನ್ನೂ ವೀಡಿಯೋಗಳು ಮಾಡ್ಲಿಕ್ಕ ಇಂಟ್ರೆಸ್ಟ್ ಬರ್ತದೆ. ಪ್ಲೀಸ್ ಸಪೋರ್ಟ್ ಮಾಡಿ. Thank you. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಟಾಟಾ.